ನಮಸ್ಕಾರ. ಸಿಟ್ಟು ಯಾರಿಗೆ ಬರಲ್ಲ ಹೇಳ್ರಿ? ಎಲ್ಲರಿಗೂ ಸಿಟ್ಟು ಬರ್ತದೆ. ಕೋಪ ಅನ್ನೋದು ಎಲ್ಲರಿಗೂ ತಾಪ ಆಗ್ಯದ. ಎಲ್ಲರೂ ಆ ಕೋಪದ ಬಲೆಗೆ ಬಿದ್ದು ಕೊಳ್ಯಾಕತ್ತೀವಿ. ಎಂಥ ಶಾಂತ ಮನುಷ್ಯ ಅಂದ್ರೂ ಒಳ ಒಳಗರೆ ಸಿಟ್ಟು ಮಾಡ್ಕೊಂತಿರ್ತಾರೆ. ಸಿಟ್ಟಿನಿಂದ ಪಾರಾದವ್ರು ಯಾರೂ ಇಲ್ಲ ಜಗತ್ತಿನಾಗ. ಸಿಟ್ಟು ಅಥವಾ ಕೋಪ ಬಗ್ಗೆ ಗೌತಮ ಬುದ್ಧರು ಒಂದು ಮಾತನ್ನು ಹೇಳ್ತಾರೆ. ನಿಮ್ಮ ಕೋಪ ನೀವು ಶಿಕ್ಷಿಸುವುದಿಲ್ಲ, ನಿಮ್ಮ ಕೋಪವನ್ನು ನೀವು ಶಿಕ್ಷಿಸುವುದಿಲ್ಲದಿದ್ದರೆ ನಿಮ್ಮ ಕೋಪವು ನಿಮ್ಮನ್ನು ಶಿಕ್ಷಿಸುತ್ತದೆ. ನಿಮ್ಮ ಕೋಪವು ನೀವು ಶಿಕ್ಷಿಸದಿದ್ದರೆ ನಿಮ್ಮ ಕೋಪವು ನಿಮ್ಮನ್ನು ಶಿಕ್ಷಿಸುತ್ತದೆ. ಇದು ಮಹಾನ್ ಪುರುಷ ಮಹಾತ್ಮ ಬುದ್ಧ ಅವರ ಒಂದು ನುಡಿ. ನೋಡ್ರಿ, ನಮ್ಮ ಬರ್ತಕ್ಕಂಥ ಸಿಟ್ಟು ಏನದಲ್ಲ, ಆ ಸಿಟ್ಟನ್ನು ನಾವು ಶಿಕ್ಷಿಸಬೇಕು. ಅಂದ್ರೆ ಅದನ್ನು ನಿಯಂತ್ರಿಸಬೇಕು, ಅಥವಾ ಅದನ್ನು ಕಡೆಗಣಿಸ್ಬೇಕು, ಅಥವಾ ಅದನ್ನು ಕಡಿಮೆ ಮಾಡ್ಕೊಳ್ಬೇಕು. ಕೊನೆ ನಿಯಂತ್ರಣ ಮಾಡ್ಕೋಕ್ಕಾಗಲಿಲ್ಲ, ಕಡೆಗಣಿಸೋಕ್ಕಾಗಲಿಲ್ಲ ಅಂದರೆ ಕಡಿಮೆ ಮಾಡ್ಕೊಳ್ಳೋದಾರೆ ಮಾಡಬೇಕು. ಕೊನೆ ಹೆಜ್ಜೆ ಅದು. ಇಷ್ಟಿಷ್ಟಕ್ಕೆ ಸಿಟ್ಟಾಗೋರು ಇಷ್ಟಿಷ್ಟಕ್ಕೆ ಸಿಟ್ಟಾಗೋದು ಬಿಟ್ಟು ಸ್ವಲ್ಪ ಅಷ್ಟಷ್ಟಕ್ಕೆ ಸಿಟ್ಟಾಗೋದು. ಅಂದರೆ ಅಲ್ಲಿ ಸಮಯವನ್ನು ಸ್ವಲ್ಪ ಹೆಚ್ಚಿಸಿ. ಕೋಪ ಈಗ ಬಂದೋಗ್ಯದ, ಮತ್ತೆ ಈ ಕ್ಷಣಕ್ಕೆ ಬರ್ತಿತ್ತ, ಅದನ್ನು ಬಿಡಿ, ನಂತರ ಕ್ಷಣಕ್ಕೆ ಬಾ ಅಂತ ಹೇಳ್ರು ಅವರು. ಕೋಪದ ಬಗ್ಗೆ ನಮ್ಮ ಹಿರಿಯರನ್ನು ಸಾಕಷ್ಟು ಹೇಳ್ಯಾರ. ಅದು ನಮ್ಮೊಳಗಿನ ಚಿತೆ ಇದ್ದಂಗೆ ಕೋಪನೂ ಕೂಡ. ನಮ್ಮೊಳಗಿನ ಬೆಂಕಿ ನಮ್ಮನ್ನು ಮೊದಲು ಸುಡ್ತದ, ಆನಂತರ ಮತ್ತೊಬ್ಬರು ಸುಡ್ತದೆ. ಬೆಂಕಿ ಕಡ್ಡಿ ಗೀರ್ದಾಗ ನೋಡ್ರಿ, ಗೀರ್ದಾಗ ಕಡ್ಡಿ ಮೊದಲು ಬೆಂಕಿ ಹತ್ತದ, ಕಡ್ಡಿ ಸುಡ್ತದ, ಆ ನಂತರ ನಾವು ಎದಕ್ಕೆ ಹಾಕ್ತೀವಿ ಅದಕ್ಕೆ ಸುಡ್ತದೆ. ಹಂಗೆ ಕೋಪ ಆ ಕಡ್ಡಿ ಪೆಟ್ಟಿಗೆಲಿನ ಕಡ್ಡಿಯಂತೆ. ಅದು ಯಾವಾಗ ಹೊತ್ಕೊಳ್ತದ ಮೊದಲು ನಮಗೆ ಸುಡ್ತದೆ. ಯಾಕಂದ್ರೆ ನಮ್ಮಲ್ಲಿ ಹೊತ್ಕೊಂಡಿರ್ತದೆ ಕೋಪ. ನಾವು ಕಡ್ಡಿ ಆಗಿರ್ತೀವಿ, ಬೆಂಕಿ ಕಡ್ಡಿ ಆಗಿರ್ತೀವಿ. ನಮ್ಮನ್ನು ಸುಟ್ಟು ನಂತರ ಮತ್ತೊಬ್ರಿಗೆ ಸುಡ್ತದೆ.
ನಮ್ಮನ್ನು ಸುಟ್ಟಿದ್ದು ನಮ್ಗೆ ಗೊತ್ತಾಗಲ್ಲ, ಮತ್ತೊಬ್ರಿಗೆ ಸುಟ್ಟಿದ್ದು ಗೊತ್ತಾಗ್ತದೆ. ಯಾಕಂದ್ರೆ ನಾವು ನಮ್ದೇನು ನಮ್ಗೆ ಕಾಣಲ್ಲ, ಮತ್ತೊಬ್ರಿಗೆ ನಮ್ಗೆ ಕಾಣ್ತದೆ. ನಾವು ನೋಡ್ತೀವಿ, ಮತ್ತೊಬ್ರಿಗೆ ಬೈತೀವಿ, ಸಿಟ್ಟು ಬಂತಂದ್ರೆ ಬೈದು ಬಿಡ್ತೀವಿ, ಜಗಳ ಮಾಡ್ತೀವಿ, ಏನೋ ಅಂತೀವಿ. ಆವಾಗ ಅವ್ರ ಮೋತಿ ಸಣ್ಣದಾಗಿ ನೋಡಿ ನಮಗೊಂದಿಷ್ಟು ಓ ನಾನು ಸಿಟ್ಟು ಕೆಲಸ ಮಾಡಿದ ಅಂತ ನಮಗೆ ಖುಷಿ. ಆದರೆ ಆ ಸಿಟ್ಟು ನಮ್ಮೊಳಗಿನ ಒಂದಿಷ್ಟು ಶಕ್ತಿಯನ್ನು, ನಮ್ಮ ಒಂದಿಷ್ಟು ಸಂತಸವನ್ನು, ನಮ್ಮ ದಿನದ ಆ ದಿನದ ಒಂದು ಖುಷಿಯನ್ನು ತಿಂದಾಕಿರ್ತದೆ. ನೋಡ್ರಿ, ಒಂದು ಸಾರಿ ಸಿಟ್ಟು ಬಂತು ಅಂದ್ರೆ ಆ ಸಿಟ್ಟಿನಿಂದ ಹೊರಬರೋಕ್ಕೆ ನಮಗೂ ಒಂದಿಷ್ಟು ಸಮಯ ಬೇಕಾಗ್ತದೆ. ಆ ಸ್ಥಳದಿಂದ ಹೋಗ್ತೀವಿ, ಹೋದ್ರೂ ಕೂಡ ಮನಸ್ಸಿನಿಂದ ಸಿಟ್ಟು ಹೋಗಿರಲ್ಲ. ಆ ಸಿಟ್ಟು ಹಾಗೆ ಸ್ವಲ್ಪ ನಿರಂತರತೆ ಇರ್ತದೆ. ಅದಕ್ಕಾಗಿ ಕೋಪ ನಮ್ಮೊಳಗಿನ ಸಂತಸವನ್ನು ನಾಶ ಮಾಡ್ತದೆ, ನಮ್ಮೊಳಗಿನ ನೆಮ್ಮದಿಯನ್ನು ಅದು ನಾಶ ಮಾಡ್ತದೆ, ನಮ್ಮ ದೇಹದ ಆರೋಗ್ಯವನ್ನು ಅದು ಹದಗೆಡಿಸ್ತದೆ. ಯಾರು ಹೆಚ್ಚು ಕೋಪ ಮಾಡ್ಕೊಳ್ತಿರ್ತಾರೆ ಅವರ ಒಂದು ಬಿ ಪಿನೂ ಹೆಚ್ಚಾಗ್ತದೆ. ಬಿ ಪಿ ಹೆಚ್ಚಾಯ್ತಂದ್ರೆ ಅದು ರೋಗಗಳಿಗೆ ಒಂದು ದ್ವಾರ ಬಾಗಿಲಿದ್ದಂತೆ. ಮುಂದೆ ಅದರಿಂದ ಅದರ ತಮ್ಮ ಶುಗರ್ ಬರೋಕ್ಕೆ ಶುರುವಾಗ್ತದೆ. ಶುಗರು ಬಿ ಪಿ ಇವ್ರು ಅಣ್ಣ ತಮ್ಮರು ಕೂಡಿದ್ರಂದ್ರೆ ಎಲ್ಲರಿಗೆ ಕರ್ಕೊಂಬರ್ತಾರೆ ಅವ್ರು ಬಂಧು ಬಳಗದವರು. ಅದಕ್ಕಾಗಿ ಕೋಪ ಅನ್ನುವುದು ಮೊದಲು ನಮ್ಮನ್ನು ಸುಡ್ತದೆ. ಅದಕ್ಕೆ ನಾವು ನಮ್ಮನ್ನು ಸುಡ್ಕೋಬಾರ್ದು, ಆ ಕೋಪದಿಂದ ನಮ್ಮ ನಾವು ಸುಡಬಾರ್ದು ಅಂತಂದ್ರೆ ಕೋಪವನ್ನು ನಾವು ಶಿಕ್ಷಿಸಬೇಕು. ಇದು ಗೌತಮ ಬುದ್ಧರು ಹೇಳಿದ ಮಾತು. ಕೋಪವನ್ನು ನಾವು ಶಿಕ್ಷಿಸಬೇಕು. ಶಿಕ್ಷಿಸೋದು ಹೆಂಗೆ? ಕೋಪ ಬಂದಾಗ ಅದನ್ನು ಅಲಕ್ಷಿಸಿ ಬಿಡೋದು. ಸಿಟ್ಟು ಬರಕತ್ತದ ನನಗಂತ ಇಷ್ಟು ತಿಳ್ಕೊಂಡ್ರೆ ಸಾಕು, ಅದು ಕೋಪ ಕಡಿಮೆ ಆಗ್ತದೆ. ಸಿಟ್ಟು ಬರುವಂಥ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಾಗಿ, ಹಾಂ ನನಗೆ ಈಗ ಸಿಟ್ಟು ಬರಕತ್ತದ, ಓಕೆ ಬರಲಿ, ತಕ್ಷಣ ಮೌನವಾಗಿ ಆ ಇದ್ದಂಥ ಸ್ಥಳದಿಂದ ಸ್ವಲ್ಪ ಸ್ಥಳ ಬದಲಾವಣೆ ಮಾಡ್ಕೋ ಮಾಡ್ಕೊಂಡೇವಂದ್ರೆ ಅದು ಕೋಪ ದೂರ ಆಗ್ತದೆ. ಅದನ್ನು ಅಲಕ್ಷಿಸ್ಬಿಟ್ಟೇವಂದ್ರೆ ಅದು ಕೋಪ ಬರೋದು ಕಡಿಮೆ ಆಗ್ತದೆ. ಕೆಲವೊಂದು ಸಾರಿ ಹುಸಿ ಕೋಪ ಮಾಡ್ಕೊಳ್ಳೋದು ತಪ್ಪಲ್ಲ. ಜೀವನದಲ್ಲಿ ಕೆಲವೊಂದು ನಿಯಂತ್ರಣ ತರಬೇಕಾದ್ರೆ ಹುಸಿ ಕೋಪ ಮಾಡಲೇಬೇಕು. ಸುಮ್ಮನೆ ಸಿಟ್ಟಾದಂಗರೆ ಮಾಡ್ಬೇಕು, ಮನಸ್ಸಿನೊಳಗೆ ಸಿಟ್ಟು ಇರಬಾರ್ದು. ಸಿಟ್ಟಾದಂಗೆ ಎದುರಿನವ್ರಿಗೆ ಗೊತ್ತಾಗ್ಬೇಕು, ಓ ಸಿಟ್ಟಾಗಿದೆ, ಯಾಕಂದ್ರೆ ಕೆಲಸನೇ ಆಗ್ಬೇಕಾಗಿರ್ತದೆ. ಅದಕ್ಕೆ ಸುಮ್ಮ ಸ್ವಲ್ಪ ಹುಸಿ ಕೋಪ ಏನೂ ಇಲ್ಲಾಂದ್ರೆ ಕೆಲವೊಂದು ಸಾರಿ ಕೆಲಸ ಆಗೋದಿಲ್ಲ. ಅದಕ್ಕಾಗಿ ಈ ಕೋಪ ಅನ್ನೋದೇನಾದಲ್ಲ ನನ್ನ ನಾವು ಅದನ್ನು ನಿಯಂತ್ರಿಸಬೇಕು. ನಿಯಂತ್ರಿಸೋದಂದ್ರೆ ಶಿಕ್ಷಿಸೋದು, ನಿಯಂತ್ರಿಸೋದು. ಒಂದು ವೇಳೆ ಅದನ್ನು ನಿಯಂತ್ರಿಸಲಿಲ್ಲ ಅಂದರೆ ಅದು ನಮ್ಮನ್ನು ಶಿಕ್ಷಿಸ್ತದೆ, ಅದರಲ್ಲಿ ಅನುಮಾನನೇ ಇಲ್ಲ. ಯಾಕಂದ್ರೆ ಅದರಿಂದ ಎಷ್ಟು ತೊಂದರೆ ಆಗ್ತದಂದರೆ ತಕ್ಷಣಕ್ಕೆ ಆಗೋದಿಲ್ಲ. ತಕ್ಷಣಕ್ಕಂತೂ ಆ ಆ ದಿನದ ಖುಷಿ, ಆ ಒಂದು ಅರ್ಧ ದಿನದ ಖುಷಿ, ಒಂದು ದಿನದ ಖುಷಿ ಕಳ್ಕೊಂಡ್ಬಿಟ್ಟಿರ್ತೀವಿ ಕೋಪದ ಪ್ರಮಾಣಕ್ಕೆ ಅನುಗುಣವಾಗಿ. ಎಷ್ಟು ಕೋಪ ಮಾಡ್ಕೊಂಡಿರ್ತೀವಿ ಅಷ್ಟು ಜೀವನದ ಖುಷಿಯನ್ನು ನಾವು ಕಳ್ಕೊಂಡಿರ್ತೀವಿ, ಒತ್ತಡದಲ್ಲಿ ಸಿಕ್ಕಿಕೊಂಡಿರ್ತೀವಿ, ಒಂಥರ ಜಿಗಟಾಗಿರ್ತೀವಿ. ಬೇಕಾಗಿಲ್ಲ ಜೀವನಕ್ಕೆ ಜಿಗಟಾಗಿರೋದು. ಜೀವನಕ್ಕೆ ಅಳ್ ಅರಳಿದಂತೆ ಇರಬೇಕು, ಹೂವು ಅರಳಿದಂತೆ ನಾವು ಇರಬೇಕು, ಸದಾ ನಕ್ಕೊಂತ ಖುಷಿ ಖುಷಿಯಾಗಿ ಇರಬೇಕು. ಅದೇ ಜೀವನ. ಸದಾ ಆನಂದದಿಂದ ನಕ್ಕೊಂತ ಇರಬೇಕು, ಅದು ಜೀವನ. ಗಂಟು ಮುಖ ಹಾಕ್ಕೊಂಡು ಜಿಗುಟಾಗಿದ್ದು ಅದು ಜೀವನ ಅಲ್ಲ. ಅದು ಅದನ್ನು ಯಾರೂ ಇಷ್ಟಪಡೋದು ಇಲ್ಲ, ನಮಗೂ ಅದು ಇಷ್ಟ ಆಗಲ್ಲ. ನೋಡಿ, ನಕ್ಕೊಂತಿದ್ದು ನೋಡಿ, ಜಿಗುಟಾಗಿದ್ರೆ ಅಂದ್ರೆ ಸ್ವಲ್ಪ ಫ್ರೀಯಾಗಿ ಸ್ವಲ್ಪ ನಕ್ಕೊಂತ ಇದ್ರೆ ಅಂದ್ರೆ ಆ ಜೀವನದ ಆನಂದನೇ ಬೇರೆ ಇರ್ತದೆ. ಜೀವನದ ಸೊಗಸೇ ಬಹಳ ಸಂಭ್ರಮದಿಂದ ಇರ್ತದೆ. ಅದಕ್ಕೆ ಆ ಕೋಪವನ್ನು ನೀವು ಶಿಕ್ಷಿಸಲೇಬೇಕು. ಶಿಕ್ಷಿಸದಿದ್ದರೆ ಕೋಪ ನಿಮ್ಮನ್ನು ಶಿಕ್ಷಿಸ್ತದೆ. ಧನ್ಯವಾದಗಳು.